ನಮಸ್ಕಾರ ವೀಕ್ಷಕರೇ, kala TV Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ kesari bathನ ತುಂಬ ಸಾಫ್ಟಾಗಿ ಸರಳವಾಗಿ ಮನೇಲಿ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವರು kesari bath ಮಾಡಿದಾಗ ಒಂದೊಂದು ಸಲ ಗಟ್ಟಿಯಾಗುತ್ತೆ, ಆದರೆ ಗಟ್ಟಿ ಆಗ್ದಂಗೆ ನಾವು ಒಂದು ದಿನ ಎಲ್ಲ ಮಡಗಿದ್ರೂ ಗಟ್ಟಿ ಆಗ್ದಂಗೆ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತಂದ್ಬಿಟ್ಟು ಸರಳವಾಗಿ ನೋಡ್ಕೊಂಬರೋಣ. ಮೊದಲು ನಾನು kesari bath ಮಾಡೋದಕ್ಕೆ ಒಂದು ಕಪ್ಪು ರವೆ ತೊಗೊಂಡಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ನಾನು ರವೆ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ, ಈ ಗ್ಲಾಸ್ ತುಂಬ ರವೆ ತೊಗೊಂಡಿದ್ದೀನಿ. ಇದೇ ಗ್ಲಾಸಲ್ಲಿ ನಾನು 6 ಗ್ಲಾಸು ನೀರನ್ನು ಬಿಸಿ ಮಾಡ್ಕೊತೀನಿ. 5ರಿಂದ 6 ಗ್ಲಾಸು ನೀರನ್ನು ಹಾಕ್ಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ಮೆಜರ್ಮೆಂಟು ಪ್ರಕಾರ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿದಂಥ kesari bath ತುಂಬ ಸಾಫ್ಟಾಗಿರುತ್ತೆ, ಸಂಜೆ ಆದ್ರೂ ಗಟ್ಟಿ ಆಗೋದಿಲ್ಲ. ನೋಡಿ, ಈ ಗ್ಲಾಸ್ ಅಳತೆಯಲ್ಲಿ ನಾನು ತೊಗೊಂಡಿದ್ದೀನಿ. ಮೊದಲು kesari bath ಮಾಡೋದಕ್ಕೆ ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. 3 ಟೇಬಲ್ ಸ್ಪೂನು ಬಾಣಲಿಗೆ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಸಮ ಸಮ ಪ್ರಮಾಣದಲ್ಲೂ ಹಾಕೊಬೋದು. ನಾನು ತುಪ್ಪದನ್ನ ಜಾಸ್ತಿ ಉಪಯೋಗ ಮಾಡಿಕೊಂಡು kesari bathನ ಮಾಡ್ತಾಯಿದ್ದೀನಿ. ಒಂದು 20 ಗ್ರಾಮು ಗೋಡಂಬಿ, ಒಂದು 20 ಗ್ರಾಮು ದ್ರಾಕ್ಷಿನ ತೊಗೊಂಡಿದ್ದೀನಿ. ಬೇಕು ಅಂತಂದರೆ ಬಾದಾಮಿನೂ ಸೇರಿಸ್ಕೊಬೋದು. ಮೊದಲು ಒಂದು ಸ್ವಲ್ಪ ಗೋಡಂಬಿನ ಹುರಿದ್ಬಿಟ್ಟು ಆದಮೇಲೆ ನಾನು ದ್ರಾಕ್ಷಿನ ಹಾಕ್ಕೊತೀನಿ. ನಾವು ಒಂದೇ ಸಲ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಬಿಟ್ಟು ತುಪ್ಪದಲ್ಲಿ ಹುರಿದ್ರೆ ಗೋಡಂಬಿ ಬೇಗ ಆಗೋದಿಲ್ಲ, ದ್ರಾಕ್ಷಿ ಬೇಗ ಆಗುತ್ತೆ. ಹಾಗಾಗಿ ದ್ರಾಕ್ಷಿನ ಫಸ್ಟು ಹಾಕೋದಿಲ್ಲ, ಗೋಡಂಬಿನ ಹಾಕ್ಬಿಟ್ಟು ಹುರ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಸಮಯದಲ್ಲಿ ನಾನು ತೊಗೊಂಡಿದ್ದೀನಲ್ಲ ದ್ರಾಕ್ಷಿನ, ಅದು ಹಾಕ್ಬಿಟ್ಟು ಹುರ್ಕೊತೀನಿ. ಬೇಗ ನೋಡಿ ಉಬ್ಬು ಬರುತ್ತೆ. ತುಪ್ಪ ಚೆನ್ನಾಗಿ ಕಾದಿರೋದ್ರಿಂದ ಬೇಗ ಉಬ್ಬಿ ಬರುತ್ತೆ. ನೋಡಿ, ಕಾಣಿಸ್ತಾ ಇರ್ಬೋದು, ಈಗಾಗಲೇ ಊದ್ಕೊತಾ ಇದೆ ದ್ರಾಕ್ಷಿ ಎಲ್ಲನ. ನೋಡಿ, ಈಗ ಆಗಿದೆ. ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ, ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ. ನೋಡಿ, ಗೋಡಂಬಿನೂ ತುಂಬ ಚೆನ್ನಾಗಿ ಕಲರೆಲ್ಲ ಚೆನ್ನಾಗಾಗಿದೆ. ಈ ಸಮಯದಲ್ಲಿ ಬೇಗ ಬೇಗ ಎಣ್ಣೆಯಿಂದ ಎತ್ಕೊಬೇಕಾಗುತ್ತೆ ಗೋಡಂಬಿ ಮತ್ತು ದ್ರಾಕ್ಷಿನ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇದೇ ತುಪ್ಪದಲ್ಲಿ ರವೆನ ಹುರ್ಕೊತೀನಿ. ಅದಕ್ಕೆ ಮುಂಚೆ ಒಂದೆರಡು ಟೇಬಲ್ ಸ್ಪೂನು ಎಣ್ಣೆನ ಮತ್ತು ತುಪ್ಪನ ಎತ್ತಿಟ್ಕೊತೀನಿ. ಕಾದಿರೋ ಎಣ್ಣೆ ಮತ್ತು ತುಪ್ಪನ ಎತ್ತಿಟ್ಕೊತೀನಿ. ತುಂಬ ಸಿಂಪಲ್ಲಾಗಿ ಮತ್ತು ಅರ್ಧ ಗಂಟೆ ಒಳಗಡೆ ಮಾಡ್ಕೊಬೋದು. ಆದರೆ ಮಾಡೋ ಮೆಥಡ್ ಗೊತ್ತಾಗಬೇಕಷ್ಟೇ. ನೋಡಿ, ಒಂದು ಸ್ವಲ್ಪ ಎಣ್ಣೆನ ಎತ್ತಿಟ್ಕೊತಾ ಇದ್ದೀನಿ. ಎಣ್ಣೆ ಮತ್ತು ತುಪ್ಪನ 2 ಟೇಬಲ್ ಸ್ಪೂನ್ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಾಂದರೆ ಕಾಸ್ಬಿಟ್ಟು ಎಣ್ಣೆನ ಲಾಸ್ಟಿಗೆ ಹಾಕಿದ್ರೂ ಆಗುತ್ತೆ. ನಾನು ತುಪ್ಪ ಮತ್ತು ಎಣ್ಣೆನ ಕಾದಿರೋದನ್ನೇ ಎತ್ತಿಟ್ಕೊಂಡಿದ್ದೀನಿ. ಒಂದು 8ರಿಂದ 10 ಲವಂಗನ ಸೇರಿಸ್ಕೊತಾ ಇದ್ದೀನಿ ಬಾಣಲಿಗೆ. 1 ಗ್ಲಾಸು ಚಿರೋಟಿ ರವೆನ ನಾನು ತೊಗೊಂಡು ಈ ತುಪ್ಪಕ್ಕೆ ಸೇರಿಸ್ತಾ ಇದ್ದೀನಿ. ಚಿರೋಟಿ ರವೆ ಇಲ್ಲಾಂತಂದರೆ ಬಾಂಬೆ ರವೆ ಇರುತ್ತಲ್ಲ, ಅದರಿಂದನೂ ಮಾಡ್ಕೊಬೋದು. ಜಾಸ್ತಿ kesari bathನ ಚಿರೋಟಿ ರವೆಯಿಂದಲೇ ಮಾಡ್ಕೊಳೋದು. ಮಧ್ಯಮ ಉರಿ ಇಟ್ಕೊಂಡು ರವೆನ ಹುರ್ಕೊಬೇಕಾಗುತ್ತೆ, ಒಂದೇ ಸಮನಾಗಿ ಹುರ್ಕೊಬೇಕು. ನೋಡಿ, ಎಲ್ಲ ರವೆಗಳಿಗೂ ತುಪ್ಪ ಮತ್ತು ಎಣ್ಣೆ ಎಲ್ಲನ ಮಿಕ್ಸ್ ಆಗಿದೆ.
ನೋಡಿ, ಈ ರೀತಿ ನಾವು ಹುರಿಯೋದ್ರಿಂದ, ತುಪ್ಪದಲ್ಲಿ ಹುರಿಯೋದ್ರಿಂದ ನಾವು ಮಾಡಿದಂಥ kesari bath ಗಂಟುಗಳಾಗೋದಿಲ್ಲ. ಮೊದಲೇ ಎಲ್ಲನ ನೋಡಿ ಮಿಕ್ಸ್ ಆಗಿದೆ. ಇದು ತುಪ್ಪದಲ್ಲೇ ಹುರ್ಕೊತಾ ಇರೋದ್ರಿಂದ ರವೆ ನಾವು ನೀರು ಬಿಡ್ತೀವಲ್ಲ, ಆವಾಗ ಗಂಟುಗಳಾಗಿರೋದಿಲ್ಲ. ಒಂದು ಸ್ವಲ್ಪ ನೋಡಿ ಇವಾಗ ಆಗಿದೆ. ನಾವು ಕೈಯಾಡಿಸ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಜಾಸ್ತಿ. ಒಂದು 5ರಿಂದ 6 ನಿಮಿಷ ನಾವು ಹುರ್ಕೊಬೇಕಾಗುತ್ತೆ. ನೋಡಿ, ಈ ಕಲರ್ ಬರೋವರೆಗೂ ಹುರ್ಕೊಬೇಕು. ಬೇಕು ಅಂದರೆ ನೀವು food ಕಲರ್ ಹಾಕ್ಕೊಳ್ಳಿ. ನಾನು ಇಲ್ಲಿ ಅರಿಶಿನ ಹಾಕ್ಬಿಟ್ಟು kesari bathನ, ಯೆಲ್ಲೋ ಕಲರ್ kesari bathನ ಮಾಡ್ತಾಯಿದ್ದೀನಿ. ಆರೋಗ್ಯದ ದೃಷ್ಟಿಯಿಂದ ನಾನು kesari bathಗೆ ಅರಿಶಿನ ಹಾಕಿದ್ದೀನಿ. ನೀವು ಬೇಕು ಅಂದರೆ food ಕಲರ್ ಹಾಕ್ಕೊಳ್ಳಿ, ಕೇಸರಿ ಕಲರು ಇಲ್ಲಾಂತಂದರೆ ಯೆಲ್ಲೋ ಕಲರ್ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಪ್ಲೇನ್ ಹಾಗೇ ಮಾಡ್ಕೊಬೋದು. ನೋಡಿ, ಇವಾಗ ಆಗಿದೆ. ಕಾದಿರೋ ನೀರನ್ನು ತುಂಬ ಚೆನ್ನಾಗಿ ಕಾಸ್ಕೊಂಡಿರಬೇಕು ನೀರು. ಆ ಕಾದಿರೋ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರವೆನ ಗಂಟುಗಳು ಆಗದ ಹಾಗೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದೇ ಸಲ ಮಿಕ್ಸ್ ಮಾಡ್ಕೊಬೇಡಿ, ಸಣ್ಣ ಉರಿ ಇಟ್ಕೊಂಡಿರಬೇಕಾಗುತ್ತೆ. ತುಂಬ ನೀರು ಬಿಸಿ ಇರುತ್ತೆ, ಹಾಗಾಗಿ ನಾವು ನೀರಿಂದು ಗ್ಲಾಸ್ನ ನೀಟಾಗಿ ಇರೋದನ್ನ ಇಟ್ಕೊಬೇಕಾಗುತ್ತೆ. ಒಂದು ಕೈಲಿ ನಿಧಾನಕ್ಕೆ ನೀರು ಹಾಕ್ಕೊಂಡು ಇನ್ನೊಂದು ಕೈಲಿ ನಾವು ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ. ಗಂಟುಗಳಾಗ್ಬಿಡುತ್ತೆ kesari bath ಎಲ್ಲ. ಗಂಟುಗಳಾದರೆ ಒಡ್ಕೊಳ್ಳೋದೇ ಇಲ್ಲ, ಲಾಸ್ಟ್ವರೆಗೂ ಹಾಗೇ ಇರುತ್ತೆ. ಹಾಗಾಗಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳೋದ್ರಿಂದ ಯಾವುದೇ ಗಂಟುಗಳಾಗೋದಿಲ್ಲ. ನೀವು ನೋಡಿದ್ರೆ ಗೊತ್ತಾಗ್ತಾ ಇದೆ, ಯಾವುದೇ ಗಂಟುಗಳಾಗ್ದಾಗೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಒಂದೇ ಸಮನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ 1 ಕಪ್ಪು ರವೆಗೆ ಒಂದು 5ರಿಂದ 6 ಕಪ್ಪು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾವು ನೀರಲ್ಲಿ ರವೆನ ಚೆನ್ನಾಗಿ ಬೇಯಿಸ್ಕೊಂಡ್ರೆ, ರವೆ ಅಳ್ಳವರೆಗೂ ಬೇಯಿಸ್ಕೊಂಡ್ರೆ ಗಟ್ಟಿ ಆಗೋದಿಲ್ಲ. ನೋಡಿ, ತಗೊಂಡಿರೋ ನೀರನ್ನೆಲ್ಲ ನಾನು ಸೇರಿಸ್ಕೊಂಡಿದ್ದೀನಿ. ಸುಮಾರು 6 ಕಪ್ಪು ನೀರನ್ನು ಸೇರಿಸಿದ್ದೀನಿ. 1 ಕಪ್ಪು ರವೆಗೆ 6 ಕಪ್ಪು ನೀರನ್ನು ಸೇರಿಸಿದ್ದೀನಿ. ನೋಡಿ, ಇವಾಗ ತೆಳ್ಳಗೆ ಕಾಣಿಸ್ತಾ ಇದೆ. ಇನ್ನೊಂದು 2ರಿಂದ 3 ನಿಮಿಷ ಬಿಟ್ಟು ನೋಡಿ, ಎಲ್ಲ ಅಬ್ಸರ್ವ್ ಆಗಿರುತ್ತೆ, ಎಲ್ಲ ಹೀರ್ಕೊಂಬಿಟ್ಟಿರುತ್ತೆ ನೀರನ್ನೆಲ್ಲನ. ರವೆ ಚೆನ್ನಾಗಿ ಬೆಂದಷ್ಟು kesari bath ತುಂಬ ಸ್ಮೂತಾಗುತ್ತೆ. ನೋಡಿ, ಒಂದು ಗಂಟು ಇಲ್ದಂಗೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿರೋದ್ರಿಂದ, ಒಂದು ಕೈಲಿ ನೀರು ಹಾಕ್ಕೊಂಡು ಇನ್ನೊಂದು ಕೈಲಿ ರವೆನ ಮಿಕ್ಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ ನೀರು ಮತ್ತು ರವೆ ಎಲ್ಲನ. ಮತ್ತು ತುಪ್ಪದಲ್ಲಿ ಹಾಕಿರೋದ್ರಿಂದ, ತುಪ್ಪದಲ್ಲಿ ಹುರಿದಿರೋದ್ರಿಂದ ಅಷ್ಟು ಗಂಟುಗಳೇನು ಆಗೋದಿಲ್ಲ. ನೋಡಿ, ಎಷ್ಟು ನೀರು ಹಾಕಿದ್ರೂ ಎಲ್ಲನೂ ಹೀರ್ಕೊಂಬಿಡ್ತು. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಈ ರೀತಿ ಸಣ್ಣ ಉರಿಲಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಬೋದು. ನಮಗೆ ಪ್ರಸಾದಕ್ಕೆಲ್ಲನ ಉಪಯೋಗ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಬೇಕಾಗುತ್ತಲ್ವ. ಒಂದು 15 ನಿಮಿಷ 20 ನಿಮಿಷದೊಳಗಡೆನೇ ನಾವು ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಬೋದು. ಒಂದು 2 ನಿಮಿಷ ನಾನು ಪ್ಲೇಟ್ ಮುಚ್ಚಿಬಿಟ್ಟು ಅಳ್ಳೋದಕ್ಕೆ ಬಿಟ್ಟಿದೆ. ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೇಕು ಅಂದರೆ ನಾವು kesari bath ಪೌಡ್ರನ್ನ ಹಾಕೊಬೋದು, ಇಲ್ಲಾಂದರೆ ಯೆಲ್ಲೋ ಕಲರ್ food ಕಲರ್ ಇರುತ್ತಲ್ಲ ಅದನ್ನು ಹಾಕೊಬೋದು. ನಾನು ಇಲ್ಲಿ ಅರಿಶಿಣದ ಪುಡಿ ಹಾಕಿದ್ದೀನಿ. 1 ಗ್ಲಾಸ್ ರವೆಗೆ ನಾನು 1.25 ಗ್ಲಾಸು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ಕಡಿಮೆ ಬೇಕು, ಒಂದು ಸ್ವಲ್ಪ ಕಡಿಮೆ ಇರಬೇಕು ಸಿಹಿ ಅಂತಂದರೆ 1 ಗ್ಲಾಸ್ ರವೆಗೆ 1 ಗ್ಲಾಸು ಸಕ್ಕರೆನ ಹಾಕ್ಕೊಳ್ಳಿ. ಇಲ್ಲಾಂದರೆ ಒಂದು ಸ್ವಲ್ಪ ಸಿಹಿಯಾಗೇ ಇರಬೇಕು ಅಂತಂದರೆ 1.25 ಗ್ಲಾಸು 1.5 ಗ್ಲಾಸ್ವರೆಗೂ ಹಾಕ್ಕೊಬೋದು. ನೋಡಿ, ಸಕ್ಕರೆ ಹಾಕಾದ್ಮೇಲೆ ಇನ್ನೊಂದು ಸ್ವಲ್ಪ ತೆಳುವಾಗುತ್ತೆ. ಒಂದೆರಡರಿಂದ 3 ನಿಮಿಷ ನಾವು ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ನಾವು ಉಪ್ಪಿಟ್ಟು ಮಾಡಬೇಕಾದ್ರೆ ಎಷ್ಟು ರವೆ ಹಾಕ್ತೀವೋ, ಎಷ್ಟು ನೀರು ಹಾಕ್ತೀವೋ ಅದೇ ರೀತಿ kesari bath ಮಾಡಬೇಕಾದ್ರೂ ಅಷ್ಟೇ ನೀರು ಹಾಕ್ಬಿಟ್ಟು ನಾವು ಮಾಡೋದ್ರಿಂದ ತುಂಬ ಚೆನ್ನಾಗಿ ತೆಳುವಾಗಿ ಬರುತ್ತೆ. ನಾವೇನು ಮಾಡ್ತೀವಿ, kesari bath ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊತೀವಿ. ಏಕೆಂತಂದರೆ ನಮಗೆ ಗೊತ್ತಿರೋದಿಲ್ಲ ಮೆಜರ್ಮೆಂಟ್ ಎಲ್ಲನ. ಹಾಗಾಗಿ ಆರಾದಮೇಲೆ ತುಂಬ ಗಟ್ಟಿಯಾಗಿ ಹೋಗುತ್ತೆ. ನೋಡಿ, ಈ ಅಳತೆಯಲ್ಲಿ ಇದ್ದರೆ ಸಾಕು. ಈಗ ಕಾಯ್ದಿರೋ ತುಪ್ಪ ಮತ್ತು ಎಣ್ಣೆನ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಈ ಸಮಯದಲ್ಲಿ ಸೇರಿಸ್ಕೊಬೇಕಾಗುತ್ತೆ. ಆದಷ್ಟು ಸಣ್ಣ ಉರಿಲೇ kesari bath ಮಾಡೋದ್ರಿಂದ ತುಂಬ ಚೆನ್ನಾಗಿ ಅಳ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ತೆಳುವಾಗಿದೆ ಅಂತಂದ್ಬಿಟ್ಟು ನೋಡಿದ್ರೇ ಗೊತ್ತಾಗ್ತಾ ಇದೆ. ಈಗ ಕೊನೆಯದಾಗಿ ಒಂದು ಸ್ವಲ್ಪ ಏಲಕ್ಕಿ ಪೌಡರು ಮತ್ತು ಕರ್ದಿರೋ ಗೋಡಂಬಿ ದ್ರಾಕ್ಷಿನ ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಾವು ಒಂದು 2 ನಿಮಿಷ ಅಳ್ಳೋದಕ್ಕೆ ಬಿಟ್ಟರೆ ರುಚಿಕರವಾದ ತುಂಬ ಟೇಸ್ಟಿಯಾದ ಪ್ರಸಾದಕ್ಕೆ ಮತ್ತು ನಾವು ಬೇಕಾದಾಗ ಉಪ್ಪಿಟ್ಟು ಮಾಡಿದಾಗೆಲ್ಲನ ಮಾಡಿಕೊಂಡು ತಿನ್ಬೋದು. ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಥರ ತೆಳುವಾಗೇ ಇರುತ್ತೆ, ತುಂಬ ಗಟ್ಟಿ ಆಗೋದಿಲ್ಲ. ನಾನು ಮಾಡಿರೋ ಮೆಜರ್ಮೆಂಟಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಹಾಕಿರೋ ಪದಾರ್ಥಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಒಂದು 2 ನಿಮಿಷ ಬಾಯಿ ಮುಚ್ಚಿಬಿಟ್ಟು ಇದನ್ನು ಅರಳೋದಕ್ಕೆ ಬಿಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು 2ರಿಂದ 3 ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. food ಕಲರ್ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರೋದು. ಆದರೆ ನಾವು ಯಾವಾಗಲೂ ಮನೇಲಿ ಮಾಡ್ಕೊಂಡು ತಿನ್ನಬೇಕಾದ್ರೆ ಆದಷ್ಟು food ಕಲರ್ನ ಅವಾಯ್ಡ್ ಮಾಡಬೇಕು. ಹಾಗಾಗಿ ನಾನು food ಕಲರ್ ಹಾಕಿಲ್ಲ. ನಿಮಗೆ ಬೇಕು ಕಣ್ಣಿಗೆ ಇಂಪಾಗಿ ತಂಪಾಗಿರಬೇಕು ಅಂದರೆ ಬೇಕು ಅಂದರೆ ಹಾಕ್ಕೊಳ್ಳಿ. ಆರೋಗ್ಯದ ದೃಷ್ಟಿಯಲ್ಲಾದರೆ ಏನು ಬೇಡ. ಹಾಗೆಯೇ food ಕಲರ್ ಹಾಕ್ತಲೇ kesari bathನ ತುಂಬ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು. ಆದಷ್ಟು ಎಣ್ಣೆನ ಉಪಯೋಗ ಮಾಡ್ದಲೇ ಒಂದು ಸ್ವಲ್ಪ ತುಪ್ಪನ ಉಪಯೋಗ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಸರಳವಾಗಿ ಹಾಗೆ ಸಿಂಪಲಾಗಿ ಮನೇಲಿ ತುಂಬ ಟೇಸ್ಟಿಯಾದ kesari bathನ ಯಾವ ರೀತಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ತುಂಬ ಸರಳವಾಗಿ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವ, ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಬೇಕಾಗಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವತ್ತು ನಾನು ಮಾಡಿರೋ kesari bathನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ಫ್ರೆಂಡ್ಸ್, ನೀವಿನ್ನ KALA TV Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you friends.